ಬೇರೆ ಕಡೆ ಎಲ್ಲ ರಕ್ತ ನೋಡ್ತಾ ಬೆಳೆದಿರ್ಬೋದು, ರಕ್ತದಲ್ಲಿ ಆಡ್ತಾ ಬೆಳೆದಿರ್ಬೋದು, ಆದ್ರೆ ನಾನು ರಕ್ತದಲ್ಲಿ ಈಜಾಡ್ತಾ ಬೆಳೆದಿದ್ದೀನಿ. ಯಾಕಂದ್ರೆ ಭೀಮಾ ತೀರದಲ್ಲಿ ಹರಿಯೋದು ಬರೀ ನೀರಲ್ಲ, ರಕ್ತ ರಕ್ತ.
ಏ
ಬೇರೆ ಕಡೆ ಗಂಡಸು ಅಂತ ಸರ್ಟಿಫಿಕೇಟ್ ತಗೊಂಡು ಹುಟ್ಟೋರು ತುಂಬಾ ಜನ ಇದ್ದಾರೆ, ಆದ್ರೆ ಚಡಚಣ ಭಾಗದಲ್ಲಿ ಹುಟ್ಟೋ ಪ್ರತಿಯೊಂದು ಮಗುನು ಗಂಡ್ಸೇ. Thank you, thank you so much.
ಯಾಕಂದ್ರೆ ನಿಮ್ಮ ಊರಿನ ಪ್ರತಿಭೆ, ಸೊ ಅವ್ರಿಗೆ ಗೊತ್ತಿಲ್ಲ. ನಾನು ವೈಯಕ್ತಿಕವಾಗಿ ನಮ್ಮ ಹನುಮಂತ ಅಣ್ಣಾಜಿ ಅವರು, ಆಮೇಲೆ ವಿಶೇಷವಾಗಿ ನಮ್ಮ ತೃಪ್ತಿ ಮೇಡಮ್ ಅವರು, ಗೋಪಾಲ್ ಇಂಚಗೇರಿ ಅವರು ಯಾವಾಗ್ಲೂ ಕೂಡ ಗುಬ್ಬಿಗೂಡು ಅನ್ನುವಂತ ಒಂದು ಕತೆ ಸಿಕ್ಕಾಪಟ್ಟೆ ಉತ್ತರ ಕರ್ನಾಟಕದ ಪ್ರತಿಭೆ, ಸೊ ಬಹಳ ವೈರಲ್ ಆಗಿರ್ತಕ್ಕಂಥದ್ದು. ನಿಜವಾಗ್ಲೂ ನಾವೆಲ್ಲ ಹೆಮ್ಮೆ ಪಡಬೇಕು. ಅದರೊಳಗೆ ಅಭಿನಯ ಮಾಡಿರುವಂತ ನಮ್ಮ ಕೇದಾರ್ ಸರ್ ಅವರು ಅದರ ಸರ್ ದಯವಿಟ್ಟು ಇಲ್ಲ ಇಲ್ಲ ಬರ್ಬೇಕಿದ್ರೆ ನಮ್ಮ ಅಪೇಕ್ಷೆ ಇದು, ಕಮಿಟಿ ಅಲ್ಲ ಯಾರು ಅಲ್ಲ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ ಗಟ್ಟಿಯಾಗಿ. ದಯವಿಟ್ಟು ಕೇದಾರ್ ಸರ್ ಅವರು ಬರ್ಬೇಕು. ಯಾಕಂದ್ರೆ ನಿಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿರುವಂತ ಎಷ್ಟು ಆ ಒಂದು ಡೈಲಾಗ್ಗಳಾಗಿರ್ಬೋದು ಅದನ್ನೆಲ್ಲ ನೋಡಿದೀನಿ. ಪ್ಲೀಸ್ ನನಗೋಸ್ಕರವಾಗಿ, ಇಡೀ ನಮ್ಮ ಕಲಾ ತಂಡಕ್ಕೋಸ್ಕರವಾಗಿ ಇವತ್ತ ನೀವು ಆ ಡೈಲಾಗ್ ಹೇಳಲೇಬೇಕು ಖಂಡಿತವಾಗಿ.
ಸರ್ ಅವರೆಲ್ಲ ನಿಮ್ಗೆ ನೋಡಕ್ ಬಂದಾರಿ, ನಾನು ಇದ ನೋಡ್ತಾ
ಎಲ್ಲರೂ ನಮ್ಮ ನೋಡಕ್ ಬಂದಾರ, ನಾವು ನೀವು ನೋಡಕ್ ಬಂದೀವಿ. ದಯವಿಟ್ಟು ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಡೈಲಾಗ್ ಹೇಳಿ ಒಂದು. ಬೇರೆ ಕಡೆ ಎಲ್ಲ ರಕ್ತ ನೋಡ್ತಾ ಬೆಳೆದಿರ್ಬೋದು, ರಕ್ತದಲ್ಲಿ ಆಡ್ತಾ ಬೆಳೆದಿರ್ಬೋದು, ಆದ್ರೆ ನಾನು ರಕ್ತದಲ್ಲಿ ಈಜಾಡ್ತಾ ಬೆಳೆದಿದ್ದೀನಿ. ಯಾಕಂದ್ರೆ ಭೀಮಾ ತೀರದಲ್ಲಿ ಹರಿಯೋದು ಬರೀ ನೀರಲ್ಲ, ರಕ್ತ ರಕ್ತ.
ಏ
ಬೇರೆ ಕಡೆ ಗಂಡಸು ಅಂತ ಸರ್ಟಿಫಿಕೇಟ್ ತಗೊಂಡು ಹುಟ್ಟೋರು ತುಂಬಾ ಜನ ಇದ್ದಾರೆ, ಆದ್ರೆ ಚಡಚಣ ಭಾಗದಲ್ಲಿ ಹುಟ್ಟೋ ಪ್ರತಿಯೊಂದು ಮಗುನು ಗಂಡ್ಸೇ. Thank you, thank you so much. ಎಲ್ಲಾರು ನೀವು ನೋಡಕ್ ಬಂದಾರ ಸರ್.
ಸರ್ ನಿಜ ಹೇಳಲೆ ಸರ್, ಎಲ್ಲರೂ ಏನ್ ನೋಡಕ್ ಬಂದೇವ ಅಂತ ಅಲ್ಲದ, ನಿಜವಾಗ್ಲು ಒಂದೊಂದು ವೇದಿಕೆ ಮೇಲೆ ಒಬ್ಬರೊಬ್ಬರು ಕಲಾವಿದರು ನಮಗ್ ಪರಿಚಯ ಆಗ್ಬೇಕು ಅನ್ನೋದು ನಮ್ಮ ಆಸೆ ಇರ್ತೈತಿ. ನಿಮ್ ಭಾಗದಾಗ ನೀವು ಪರಿಚಯ ಇರ್ಬೋದು. ಸೊ ನಿಮ್ಮ ಪ್ರತಿಭೆಯಿಂದ ನನಗೊಂದು ಖುಷಿ ಏನಂದ್ರೆ, ಎಲ್ಲಾ ಕಡೆ ಇಡೀ ರಾಜ್ಯಾದ್ಯಂತ ನಮ್ಮ ಚಾನೆಲ್ಗಳ ಮೂಲಕ ನಿಮ್ಮನ್ನು ನೋಡಿ ಹರಿಸ್ಬೇಕು ಅನ್ನೋದು ನಮ್ಮ ಆಸೆ. ಹಾಗಾಗಿ ಕೇದಾರ್ ಸರ್ ಅವ್ರಿಗೋಸ್ಕರ ಜೋರಾದ ಚಪ್ಪಾಳೆ ಬರಲಿ ಗಟ್ಟಿಯಾಗಿ. Thank you, thank you Annaji. ಆಮೇಲೆ ಇನ್ನೊಂದು ಕಮಿಟಿಯವರು ಕೂಡ ಅಪೇಕ್ಷೆ ಪಟ್ಟಿದ್ರು, ಬಾಳು ಬೆಳಗುಂದಿ ಅವರನ್ನ ಕರೆಸ್ಬೇಕಂತ ಬಹಳ ಅಪೇಕ್ಷೆ ಪಟ್ಟಿದ್ರು ನೀವೆಲ್ಲರೂ ಕೂಡ. ಬಾಳು ಬೆಳಗುಂದಿ ಅವರು ಡೇಟ್ ಇವತ್ತು ಇರ್ಲಿಲ್ಲ, ಯಾಕಂದ್ರೆ ಇವತ್ತು ಶೂಟಿಂಗ್ ಇದೆ. ಸೊ ಹಾಗಾಗಿ ನಿಮ್ಗಳ ಪ್ರೀತಿ ವಿಶ್ವಾಸ ಯಾವಾಗ್ಲೂ ಕೂಡ ನಮ್ಮ ಕಲಾ ತಂಡದ ಮೇಲೆ ಹೀಗೆ ಇರ್ಲಿ ಅಂತ ಹೇಳ್ತಾ ಬಾಳು ಬೆಳಗುಂದಿ ಅವರು ಮತ್ತೆ ಇಪ್ಪತ್ತನೇ ತಾರೀಕಿಗೆ ಬರ್ತಾರೆ. ಬಸವ ಅದು ಬೇರೆ ಹೇಳ್ತೀನಿ ಡೀಟೇಲ್ಸ್.
ಹಾ, ಕೇದಾರ್ ಸರ್ ಅವ್ರು ಬನ್ನಿ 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 ಇಲ್ಲಿ ಒಂದ್ ಸೆಕೆಂಡ್. ನಮ್ಮ ಇಡೀ ನಮ್ಮ ಲಕ್ಷ್ಮೀ ದೇವಿ ಹಾಗೆ ಹನುಮಾನ್ ದೇವರ ಜಾತ್ರಾ ಕಮಿಟಿಯವರು ಪ್ರೀತಿಯಿಂದ ಒಬ್ಬ ಕಲಾವಿದರಿಗೆ ಕೊಡ್ಬೇಕಾದಂತಹ ಗೌರವದ ಒಂದು ಪ್ರೀತಿಯ ಕಾಣಿಕೆಯನ್ನು ನೀಡಿದ್ದಾರೆ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬನ್ನಿ ದಯವಿಟ್ಟು.
ಭಾಳ ಮಾತಾಡಂಗಿಲ್ಲ ರೀ, ಸ್ವಲ್ಪ ಮಾತಾಡ್ತೀನಿ. ಆ, ನಮ್ಮೆಲ್ಲ ಕಮಿಟಿಗೆ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಒಬ್ಬ ಸಣ್ಣ ಕಲಾವಿದನಿಗೆ ಭಾಳ ಅಂದ್ರೆ ಭಾಳ ನಮ್ಮ ಚಡ್ಚನ್ದಾಗ ಭಾಳ ಹುರಿದುಂಬಿಸ್ತಾರೆ, ಎಲ್ಲರೂ ಭಾಳ ಸಪೋರ್ಟ್ ಮಾಡ್ತಾರೆ. ಹಾಗೆ thank you so much. ಹಾಗೆ ಹಿಂದೆ ಜಗಳ ಆಡತ್ತದ. ನಮ್ಮ ಕಮಿಟಿ ತುಂಬ ತುಂಬ ಧನ್ಯವಾದಗಳು ಹೇಳ್ತೀನಿ. ನಮ್ಮ ಮಾಲಕರು ಅನ್ನದಾತರು ಮಹೇಶ್ ಚೌಧರಿ ಮಾಲಕರು ಆ, ನನ್ನ ಈ ಕಲೆಗೆ ಮೆಚ್ಚಿ ಅಲ್- ಅಲ್ಪ ಕಾಣಿಕೆ ಕೊಟ್ಟಾರ. ಅವರಿಗೆ ತುಂಬ ತುಂಬ ಹೃದಯದ ಧನ್ಯವಾದಗಳು. Thank you.
ಹಾ, okay ready, thank you thank you. ಹೀಗೆ ಸಪೋರ್ಟ್ ಇರಲಿ. ಒಬ್ರು ಓಡೋಗೋಣ, ಯಾಕೆ ಹಿಂದೆ ಓಡೋಗ್ತೀರ ಅದೇ ಗೊತ್ತಾಗಲ್ಲ ನಮಗ. ಸಮಾಧಾನ ಇರ್ರಿ, ಎಷ್ಟು ಚಂದ ಕಾರ್ಯಕ್ರಮ ಮಾಡ್ತೈತಿ.